ಮುಖ್ಯಮಂತ್ರಿಗಳು ತಮ್ಮ ಅನುಭವದ 16ನೇ ಬಾರಿಯ ಸಮಾನತೆಯ ಬಜೆಟ್ ಮಂಡಿಸಿ ನ್ಯಾಯವನ್ನ ಒದಗಿಸಿದ್ದಾರೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದ ಎಸ್.ಮಧುಬಂಗಾರಪ್ಪ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಇಲಾಖೆಗೆ ಹೆಚ್ಚಿನ ಒತ್ತನ್ನು ನೀಡಿ 45,000 ಕೋಟಿ ರೂಪಾಯಿ ನೀಡಿದ್ದಾರೆ. ಹೋದ ಬಾರಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಲಾಗಿತ್ತು, ಈ ಬಾರಿ ಕಲಿಕೆಗೆ ಒತ್ತನ್ನ ನೀಡಿದ್ದಾರೆ ಎಂದರು. ಇನ್ನು ಈ ಬಾರಿ ಪರೀಕ್ಷೆಯಲ್ಲಿ ಬಿಗಿ ಕ್ರಮ ಕೈಗೊಂಡಿದ್ದೇವೆ. ಗ್ರೇಸ್ ಮಾರ್ಕ್ಸ್ ಕೂಡ ಇನ್ನು ಮುಂದೆ ಇರೋದಿಲ್ಲ. ಆದರೆ ಎಲ್ಲಾ ಶಾಲೆಗಳಿಗೆ ಟಾರ್ಗೆಟ್ ಕೊಟ್ಟಿದ್ದೇವೆ. ಗಣಿತ, ಗಣಕ, ಇಂಗ್ಲಿಷ್, ಕನ್ನಡ, ಟೀಚರ್ಲೆಸ್ ಶಿಕ್ಷಣ, ಸ್ಕಿಲ್ ಎಟ್ ಸ್ಕೂಲ್ ಮತ್ತು ಭಾಷಾ ಪರಿಣಿತಿ, ಓದು ಕರ್ನಾಟಕ ಹೀಗೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಓದುವ ಪರಿಜ್ಞಾನ ಹೆಚ್ಚಳಕ್ಕೆ ಕಾರ್ಯಕ್ರಮ ಕೈಗೊಳ್ಳಲಾಗಿದೆ ಎಂದರು. ಇನ್ನು ಕಲಿಕೆಯಲ್ಲಿ ಸುಧಾರಣೆ ತರುವುದಕ್ಕೆ ಅನೇಕ ರೀತಿಯ ಹೊಸ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕಕ್ಕೆ 5,600, ಬೇರೆ ಕಡೆ 5,000, ಒಟ್ಟಾರೆಯಾಗಿ 18,000 ಶಿಕ್ಷಕರ ನೇಮಕಾತಿ ಆಗಲಿದೆ. ಅತಿಥಿ ಉಪನ್ಯಾಸಕರ ಸಂಬಳ 2,000 ಹೆಚ್ಚಳ ಆಗಿದೆ. ಬಿಸಿಯೂಟ ಕಾರ್ಮಿಕರಿಗೆ 1,000 ರೂಪಾಯಿ ಹೆಚ್ಚಿಸಲಾಗಿದೆ. 4,000 ಕ್ಲಾಸ್ ರೂಮ್ಗಳಿಗೆ ಅನುದಾನ ನೀಡಲಾಗಿದೆ ಎಂದರು.
ಹೆವಿ ಬಿಲ್ ಸ್ಪೆಂಡಿಂಗು ಇದ್ರದ್ದೆಲ್ಲ ನಮಗೆ ಹೆವಿ ಬಿಲ್ ಸ್ಪೆಂಡಿಂಗ್ ಎಲ್ಲ ಮುಂಚೆ ಗೊತ್ತಾಗಲಿಲ್ಲ ನಮಗೆ, ಬಟ್ ಆಮೇಲೆ ಅದ್ರದ್ದು ಎಫೆಕ್ಟು ಗೊತ್ತಾಗ್ತಕ್ಕಂಥದ್ದು. ಮತ್ತು ಎಲ್ಲೋ ಒಂದು ರೀತಿಯಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಅಂತಕ್ಕಂಥದ್ದು ಭಾವನೆ ನಾನು ಹೇಳೋದು. ಯಾಕೆಂದರೆ ಅಭಿವೃದ್ಧಿ ಅಂತಕ್ಕಂಥದ್ದು ಎರಡು ಮೂರು ಥರದಲ್ಲಿ ನಾವು ಮಾತಾಡ್ಬೋದು. ಒಂದು ಕ್ಷೇತ್ರವಾರ ಇರ್ಬೋದು, ಇನ್ನೊಂದು ಒಂದೊಂದು ಕುಟುಂಬಕ್ಕೂ ಕೂಡ ಸಹಾಯ ಆಗ್ತಕ್ಕಂಥ ಸರ್ಕಾರದಿಂದ ಎರಡು ವರ್ಗ ಬರ್ತದೆ. ಒಂದು ಕ್ಷೇತ್ರವಾರ ಮಾಡ್ತಕ್ಕಂಥದ್ದು, ಒಂದು ಕುಟುಂಬಕ್ಕೆ, ಮತ್ತು ಒಂದು ಇಲಾಖೆ ವೈಸ್, ಈ ಮೂರು ಕ್ಯಾಟಗರಿನೂ ಕೂಡ ಇರ್ತದೆ. ನನಗೆ ಭಾಳ ಸಂತೋಷ, ಸುಮಾರು 4,00,009 ಕೋಟಿ ಬಜೆಟನ್ನು ಸನ್ಮಾನ್ಯ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಅದರೊಳಗೆ ಎಲ್ಲರಿಗೂ ಸಮಾನತೆಯನ್ನು ತರ್ತಕ್ಕಂಥದ್ರಲ್ಲಿ ಭಾಳ ಹರಸಾಹಸನೇ ಮಾಡಿದ್ದಾರೆ. ಯಾಕೆಂದರೆ ನಾನು ಸುಮಾರು ಒಂದು 3-4 ರಿವ್ಯೂ ಮೀಟಿಂಗ್ಸಿಗೆ ಹೋಗಿದ್ದೆ ನನ್ನ ಇಲಾಖೆದು, ಮತ್ತು ಅದೇ ಸಂದರ್ಭದಲ್ಲಿ <coughs> ಬೇರೆ ಮಂತ್ರಿಗಳು ಕೂಡ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ವಿಚಾರಗಳನ್ನು ಮಾಡ್ತಾಯಿದ್ರು. ಕೆಲವು ಲಿಮಿಟೇಷನ್ಸ್ ಇರ್ತದೆ, ಯಾವುದೇ ಸರ್ಕಾರ ನಡೆಸಬೇಕಾದ್ರೆ ಇದೊಂಥರ ವ್ಯವಹಾರ ಇದ್ದಂಗೆ, ಒಂದು ಎಷ್ಟು ಬರ್ತದೆ, ಎಷ್ಟು ಹೋಗ್ತದೆ, ಮತ್ತು ಸಾಲ ಎಷ್ಟು ಮಾಡ್ತೀವಿ, ಅದಕ್ಕೆಲ್ಲ ಒಂದು ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸ್ ಮೇಲೆ ಮಾಡಿರ್ತಕ್ಕಂಥದ್ದು ನೋಡಿದಾಗ ಅನುಭವ ಮತ್ತು ಸಾಂದರ್ಭಿಕವಾಗಿ ಅವ್ರ ವಿಚಾರಗಳನ್ನು ಸಮಾನತೆಯನ್ನು ತರತಕ್ಕಂಥದ್ದನ್ನು, ಎಲ್ಲರಿಗೂ ಸಮಾನತೆಯನ್ನು ತರ್ತಕ್ಕಂಥದ್ದನ್ನು ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಅಂಥೇಳಿ ನಾನು ಭಾವಿಸ್ತೀನಿ. ಮತ್ತು ನನ್ನ ಶಿಕ್ಷಣ ಇಲಾಖೆಗೆ, ಯಾಕೆಂದರೆ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಮೊತ್ತ ಹೋಗೋದೇ ನಮ್ಮ ಶಿಕ್ಷಣ ಇಲಾಖೆಗೆ. ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟು ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ ಅಂಥೇಳಿ ಇದರಲ್ಲಿ ಎದ್ದು ಕಾಣಿಸುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಶಿಕ್ಷಣದಲ್ಲಿ ಹೋದ ಸತಿ ನಾವೇನು ಮಾಡಿದ್ವಿ, ನಾನು ಒಬ್ಬ ಸಚಿವನಾದ ತಕ್ಷಣ ನನಗೆ ಹೊಸ ಅನುಭವ, ವಿಚಾರಗಳು, ಆಸೆ ಇದ್ದರೂ ಕೂಡ ಭಾಳ ಲಿಮಿಟೇಷನ್ಸ್ ಇರ್ತದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ, ಯಾಕೆಂದರೆ ಸ್ಯಾಲ್ರಿನೇ ಜಾಸ್ತಿ ಹೋಗೋದು. ಆದರೆ ಅಭಿವೃದ್ಧಿ ಎರಡು ಟೈಪ್ ಆಗ್ತದೆ, ಒಂದು ಕಲಿಕೆಗೆ ಒತ್ತು ಕೊಡ್ತಕ್ಕಂಥದ್ದು, ಇನ್ನೊಂದು ಇನ್ಫ್ರಾಸ್ಟ್ರಕ್ಚರಲ್ಲಿ. ತಾವೆಲ್ಲ ನೋಡ್ತಾ ಇದ್ರಿ, ಈಗಲೂ ಕೂಡ ಇನ್ಫ್ರಾಸ್ಟ್ರಕ್ಚರಲ್ಲಿ ಇನ್ನೂ ಮುಂದೆ ಬರಬೇಕು. ಅದಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ಕೆಲವು ತೀರ್ಮಾನಗಳನ್ನು ತೊಗೊಂಡಿದ್ದೀವಿ. ಒಂದು ಕಡೆಗೆ ಟೀಚರ್ಸ್ ಕಮ್ಮಿ ಇದ್ದರು, ಒಂದು ಕಡೆಗೆ ಟಾಯ್ಲೆಟ್ಸ್ ಕಮ್ಮಿ, ರೂಮ್ಸ್ ಕಮ್ಮಿ, ಭಾಳ ವಾರದಲ್ಲಿ ಒಂದು 2-3 ಸತಿ ಹೆಚ್ಚು ನಮ್ಮ ಇಲಾಖೆ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಕ್ಕಂಥದ್ದು ಕೂಡ ಇರ್ತಾಯಿತ್ತು. ಆದರೆ ಹೋದ ಸತಿಗೆ ನಮಗೆ ಇನ್ಫ್ರಾಸ್ಟ್ರಕ್ಚರಿಗೆ ಸ್ವಲ್ಪ ಒತ್ತನ್ನು ಕೊಟ್ಟಿದ್ದರು, ಈ ಸತಿಗೆ ಕಲಿಕೆಗೆ ಜಾಸ್ತಿ ಒತ್ತನ್ನು ಕೊಟ್ಟಿರೋದು. ನಾನು ಭಾಳ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಏನೇನು ಕೇಳ್ಕೊಂಡಿದ್ದೀವಿ ಒಂದು ವಿಚಾರನೂ ಬಿಡಲಿಲ್ಲ ಅವರು. ಸುಮಾರು ನಮ್ಮ 1ನೇ ಕ್ಲಾಸ್ LKG UKGಯಿಂದ ಹಿಡಿದು PUCವರೆಗೂ ಅವಶ್ಯಕತೆ ಇರ್ತಕ್ಕಂಥ, ಯಾಕೆಂದರೆ ನಾನೇನು ಮಾಡಿಬಿಟ್ಟೆ, ಸ್ಟ್ರಿಕ್ಟ್ ಮಾಡಿಬಿಟ್ಟೆ ಈ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿದ ತಕ್ಷಣ ಆ್ಯಕ್ಚುಲಿ ಗೊತ್ತಾಯಿತು ಕಲಿಕೆಯಲ್ಲಿ ನಾವು ಎಷ್ಟು ಹಿಂದೆ ಇದ್ದೀವಿ ಅಂಥೇಳಿ. ಅದು we have to accept it. Karnataka.